Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬಹಳ ದಿನ ಆಯಿತು ಬ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, because ತುಂಬ ಕೆಲಸ ಇತ್ತು. ಆಮೇಲೆ ಸೊ ಇನ್ನೊಂದು ಸ್ಕೂಲ್ ಇದೆ ಅಲ್ವಾ, ಸ್ಕೂಲಲ್ಲಿ ತುಂಬ ಕೆಲವೊಂದು ಹೋಮ್ವರ್ಕ್ಗಳಾಗಿರ್ಬೋದು, ಆಮೇಲೆ ಅವ್ರು ಬರೋ ಟೈಮ್ ಆಗಿರ್ಬೋದು. ಸೊ ಇದೆಲ್ಲ ಮ್ಯಾಚ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ಟೈಮ್ ತೊಗೊಂಡು ಅವ್ರಿಗೆ ಅಡ್ಜಸ್ಟ್ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾಪ್ ಮಾಡ್ಕೊಂಡಿದ್ದೆ. ಸೊ ಏನೋ ಒಂದು ಬ್ಲಾಗ್ ಮಾಡಲಿಲ್ಲ ಅಂತಂದರೆ ಏನೋ ಮಿಸ್ ಆಗ್ತಾ ಇದೆ ಅಂತ ಹೇಳಿ ಅನಿಸ್ಬಿಡುತ್ತೆ. ಯಾಕಂದರೆ ತುಂಬ ರಿಲೀಫ್ ಸಿಗುತ್ತೆ ಬ್ಲಾಗ್ ಮಾಡೋದ್ರಿಂದ. ಮನಸ್ಸಿನಲ್ಲಿರೋದೆಲ್ಲ ಶೇರ್ ಮಾಡ್ಕೋಬೋದಲ್ಲ, ಹಂಚ್ಕೋಬೋದಲ್ಲ, ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಸೊ ಅದಕ್ಕೋಸ್ಕರ ಬ್ಲಾಗ್ ಮಾಡೋಕ್ಕೆ ಸ್ವಲ್ಪ ಮೂಡ್ ಅಪ್ಸೆಟ್ ಕೂಡ ಆಗಿತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ಟಾಪ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ನಾವು ಇವತ್ತು ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಬಂದುಬಿಟ್ಟು ನಾನು 6:30ಗೆ ಎದ್ದಿದ್ದೆ. ದಿನಾಲೂ 6 ಗಂಟೆಗೆ ಎದ್ದಿರ್ತೀನಿ. ಒಂದೊಂದು ಸರಿ ಸಂಡೇ ಇತ್ತು ಅಂದರೆ ಅವತ್ತೊಂದಿನ ಮಲ್ಕೊಂಡಿರ್ತೀನಲ್ವ, ಹಾಗಾಗಿ ಅದು ನೆಕ್ಸ್ಟ್ ಮಂಡೇ ಕೂಡ ಅದೇ ರೊಟೀನ್ ಆಗಿಬಿಡುತ್ತೆ. ಸೊ ಇವತ್ತು ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೀನಿ. ಎದ್ದು ಅವರಿಗೆ ಇವತ್ತು ಊಟಕ್ಕೆ ಅಂತ ಹೇಳ್ಬಿಟ್ಟು ಕಾಳಿನ ಪಲ್ಯ ಮಾಡಿದ್ದೆ. ಸೊ ಎಲ್ಲ ಮಿಕ್ಸ್ ಕಾಳುಗಳನ್ನು ಹಾಕಿಬಿಟ್ಟು ಪಲ್ಯ ಮಾಡಿದ್ದೆ, ರೊಟ್ಟಿ ಕೂಡ ಮಾಡಿದ್ದೆ. ಸೊ ಟಿಫಿನ್ಗೆ ರೊಟ್ಟಿ ಚಪಾತಿ ಎರಡರಲ್ಲಿ ಒಂದು ಇರಲೇಬೇಕು. ಸೊ ನಾಷ್ಟ ಡಬ್ಬಿಗೆ ಹಾಕೋ ಹಾಗಿಲ್ಲ. ಸೊ ಅವ್ರು ಏನು ಹೇಳ್ತಾರೋ ಸೊ ಅದು ನಾವು ಫಾಲೋ ಮಾಡಲೇಬೇಕು. ಸ್ಕೂಲು ಮತ್ತು ನಮ್ಮದು ಏನು ನಾವಿರುವಂಥ ಪ್ಲೇಸು ಸ್ವಲ್ಪ ಅಡ್ಜಸ್ಟ್ ಆಗೋದಕ್ಕೆ ಟೈಮ್ ತೊಗೊಂಡೆ, ಅದಕ್ಕೋಸ್ಕರ ಬ್ಲಾಗ್ ಸ್ವಲ್ಪ ಲೇಟ್ ಆಯಿತು. ಸೊ ಇವತ್ತಿನಿಂದ ನನ್ನ ಬ್ಲಾಗ್ ಫುಲ್ ಕಂಟಿನ್ಯೂಸ್ ಆಗಿ ಹಾಕೋಣ, ಏನೇನು ಮಾಡ್ತೀನಿ, ಹಾಗೆ ಮನೇಲಿ ಏನೇನೆಲ್ಲ ರೊಟೀನ್ಸ್ ಇರುತ್ತೆ, ಆಮೇಲೆ ಕೆಲವೊಂದು ವರ್ಕ್ ಕೂಡ ಇರುತ್ತೆ. ಸೊ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ಬಿಟ್ಟು ಸೊ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಕೂಡ ಫಸ್ಟ್ ನಿಮಗೆ ಬರುತ್ತೆ. ಎಷ್ಟೊಂದು ಜನ ಬ್ಲಾಗ್ ಮಾಡ್ತಾ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಅಂದರೆ ಮೆಸೇಜ್ ಮಾಡದೇ ಇರೋರು, ಬರದೇ ಇರೋರು ಕಾಲ್ ಮಾಡಿಬಿಟ್ಟು ಸೊ ಬ್ಲಾಗ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದಷ್ಟು ಜನ ಬ್ಲಾಗ್ ಮಾಡ್ತೀರಾ, ಸ್ವಲ್ಪ ಏನಾದರೂ ಸ್ಪೆಷಲ್ ಆಗಿರುವಂಥ ವಿಷಯಗಳನ್ನು ಶೇರ್ ಮಾಡ್ಕೊಳ್ಳಿ, ಬ್ಲೌಸ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು, ಸೊ ಕೆಲವೊಂದು ಇಂಪಾರ್ಟೆಂಟ್ ಇರೋದನ್ನು ಶೇರ್ ಮಾಡ್ಕೊಳ್ಳಿ ಅಂಥೇಳಿ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಸೊ ಇನ್ನು ಮುಂದೆ ಯಾವುದಾದ್ರೂ ಒಂದು ಯೂಸ್ಫುಲ್ ಆಗುವಂತಹ ವರ್ಕ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಬೇಗ ಬೇಗ ಬೇಗ, ನಂದು ಕೂಡ ಊಟ ಆಯಿತು.
ಸೊ ಊಟ ಮುಗಿಸ್ಕೊಂಡೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗೇನಿಲ್ಲ, ಮನೆ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಸೊ ಅಮ್ಮು ಸ್ಕೂಲಿಗೆ ಹೋದ್ಮೇಲೆ ಇಷ್ಟೆಲ್ಲ ಮಾಡಿ ಹೋಗಿರ್ತಾಳೆ. ಅವಳದೇನು ಐಟಮ್ಸ್ ಇರುತ್ತೆ, ಸೊ ಅದನ್ನೆಲ್ಲ ಎಲ್ಲಿ ಬೇಕಲ್ಲಿ ಬಿಟ್ಟು ಹೋಗಿರ್ತಾಳೆ. ಅದನ್ನೆಲ್ಲ ನಾನು ಕ್ಲೀನ್ ಮಾಡಬೇಕು. ಆಮೇಲೆ ಕಿಚನ್ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಸೊ ಹಾಗಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಂಟ್ರೊಡಕ್ಷನ್ ಕೊಟ್ಟರಾಯಿತು ಅಂಥೇಳಿ ಬಂದಿದ್ದೀನಿ. ಬನ್ನಿ, ಇವತ್ತು ಏನೆಲ್ಲ ನಡೆಯುತ್ತೆ, ಸೊ ಇವತ್ತು ಏನು ರೊಟೀನ್ ಇರುತ್ತೆ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಈ ಮನೆ ಹತ್ರ ತುಂಬ ಗಾಳಿ ಇದೆ, ಸಿಕ್ಕಾಪಟ್ಟೆ ಗಾಳಿ ಇದೆ. ನಾ ಎಲ್ಲ ಡೋರು ವಿಂಡೋ ಎಲ್ಲ ಹಾಕಿದ್ರು ಕೂಡ ಅಷ್ಟು ಗಾಳಿ ಬರುತ್ತೆ ಅಂದರೆ ಮನೇಲಿ ಕೂತ್ಕೊಂಡು ಕೂಡ ಬರ್ರ ಅಂತೇಳಿ ಸೌಂಡ್ ಬರ್ತಾ ಇರುತ್ತೆ. ಅಷ್ಟೊಂದು ಏನು ಗಾಳಿ ಇದೆ. ನಿನ್ನೆ ಕೂಡ ಸ್ವಲ್ಪ ಮಳೆ ಕೂಡ ಬಂದುಬಿಡ್ತು. ಹಾಗಾಗಿ ಕ್ಲೈಮೇಟ್ ಅಷ್ಟು ತಣ್ಣಗಿದೆ, ಬಟ್ ಪರವಾಗಿಲ್ಲ. ಬನ್ನಿ.
ಇನ್ನು ಕಿಚನ್ ಕೆಲಸ ಅಂತೂ ಮಾಡ್ತಾ ಇದ್ದೀನಿ. ಹಾಗೆ ಹಾಲ್ ಕೂಡ ಕ್ಲೀನ್ ಮಾಡಬೇಕು. ಮಕ್ಕಳು ಹೋಗಿದ ತಕ್ಷಣ ಮನೆ ಅನ್ನೋದು ತುಂಬ ಗಲೀಜಾಗಿಬಿಟ್ಟಿರುತ್ತೆ. ಸೊ ಈಗ ಕಿಚನ್ ಕ್ಲೀನಿಂಗ್ ಅಂತೂ ಆಯಿತು. ಸೊ ಈ ಪ್ರಾಡಕ್ಟ್ಸ್ ನಾನು ಮೀಶೋದಿಂದ ತರಿಸ್ಕೊಂಡಿರೋದು ಕಿಚನ್ಗೆ ಅಂತ ಹೇಳ್ಬಿಟ್ಟು 3 ಬರುತ್ತೆ. ಸೊ ನಾನು 2 ಹಾಕಿದ್ದೀನಿ, ಇನ್ನೂ ಒಂದು ಹಾಕಬೇಕು. ಸೊ ಈಗ ಕಿಚನ್ ಅಂತೂ ಕ್ಲೀನ್ ಆಯಿತು. ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸಗಳಿದೆ. ಸೊ ಸಡನ್ಲಿ ಬೇಗನೆ ಆಗೋದೇ ಇಲ್ಲ. ಇದಿಷ್ಟು ಕ್ಲೀನ್ ಮಾಡಿಕೊಂಡು ಇನ್ನು ಹಾಲ್ ಕೂಡ ಕ್ಲೀನ್ ಮಾಡಬೇಕು, ತುಂಬ ಗಲೀಜಾಗ್ಬಿಟ್ಟಿದೆ. ಸೊ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಅಮ್ಮಂದು ಬೆಳಗ್ಗೆಯಿಂದ ಏನು ರೊಟೀನ್ ಇರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಅವಳು ಫಸ್ಟಿಗೆ ಮಾಡೋದೇ ಬ್ರಷ್ಷು. ಇನ್ನು ಬ್ರಷ್ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆ ತರಲೆ ಮಾಡ್ತಿರ್ತಾಳೆ. ಬ್ರಷ್ ಮಾಡಿಸ್ಬೇಕಂದ್ರೆ ನಾನು ಅಷ್ಟಿಷ್ಟು ಕಷ್ಟಪಡಲ್ಲ. ಅವಳಿಗೆ ಎಬ್ಬಿಸ್ಬಿಟ್ಟು ಮುಖನ ತೊಳೆದು ಆಮೇಲೆ ಬ್ರಷ್ ಹಚ್ಕೊಟ್ಟು ಅದಾದಮೇಲೆ ಬ್ರಷ್ ಮಾಡ್ತಾಳೆ. ಬ್ರಷ್ ಮಾಡಬೇಕಾದ್ರೂ ಕೂಡ ಸಿಕ್ಕಾಪಟ್ಟೆ ತರಲೆ, ಈ ರೂಮಿಂದ ಆ ರೂಮ್ಗೆ, ಆ ರೂಮಿಂದ ಈ ರೂಮ್ಗೆ ಓಡಾಡ್ತಾನೆ ಇರ್ತಾಳೆ. ಅವಳನ್ನು ಒಂದು ಕಡೆ ಕೂರಿಸಿ ಬ್ರಷ್ ಮಾಡೋದು ಅಂದರೆ ನನಗಂತೂ ತುಂಬಾ ಕಷ್ಟ. ಸೊ ಇದನ್ನು ನಾವು ಕೂಡ ಮಾಡಿರ್ತೀವಿ, ಆದರೂ ನೋಡಿ ಈಗಿನ ಮಕ್ಕಳಂತೂ ಹೇಳೋ ಹಾಗಿಲ್ಲ. ಸೊ ಮನಸ್ಸಿದ್ರೆ ಬೇಗನೆ ಎದ್ದು ಫ್ರೆಶ್ ಆಗ್ತಾರೆ, ಮನಸ್ಸಿರಲಿಲ್ಲ ಅಂತಂದರೆ ತುಂಬಾ ತರಲೆ ಮಾಡ್ತಾರೆ. ಇನ್ನು ಬ್ರಷ್ ಅಂತೂ ಮುಗಿಸ್ಕೊಂಡ್ಳು. ಬ್ರಷ್ ಮಾಡಿಸ್ಬೇಕಾದ್ರೆ ತುಂಬಾ ಹೊಗಳಬೇಕು, ನೀನೇ ಮಾಡ್ತೀಯಾ, ಆಮೇಲೆ ಎಲ್ಲ ಕೆಲಸ ನನಗೇನು ಹಚ್ಚೋದೇ ಇಲ್ಲ, ಎಲ್ಲ ಕೆಲಸ ನೀನೇ ಮಾಡ್ಕೋತೀಯ, ನೀನು ತುಂಬ ಗುಡ್ ಗರ್ಲು, ಅಮ್ಮನಿಗೆ ತೊಂದರೆನೇ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಉಬ್ಬಿಸ್ಬಿಟ್ಟು ಕೆಲಸನ ಮಾಡಿಸ್ಕೋಬೇಕು. ಇನ್ನು ಬ್ರಷ್ ಆದ ತಕ್ಷಣ ಮತ್ತೆ ಹೋಗಿ ಸೋಫಾ ಮೇಲೆ ಮಲ್ಕೋತಾಳೆ.
ನಾನು ಒಂದು ಸ್ವಲ್ಪ ಆಚೆ ಕಡೆ ಹೋದರೆ ಸಾಕು, ಮತ್ತೆ ಬಂದು ಅವಳದು ಯಾವುದಾದ್ರೂ ಒಂದು ಡಾಲ್ ಇರುತ್ತಲ್ವ, ಅದನ್ನು ತೊಗೊಂಡು ಬಂದು ಇಟ್ಕೊಂಡು ಮಕ್ಕೊಂಬಿಡ್ತಾಳೆ. ಅವಳನ್ನು ಎಬ್ಬಿಸಿ ಸ್ನಾನ ಮಾಡಿಸಿ ಅದಾದಮೇಲೆ ಬಟ್ಟೆ ಕೂಡ ನಾವೇ ಕೊಡಬೇಕು. ಕೆಲವೊಂದು ಸಾರಿ ತಾನೇ ಹಾಕ್ಕೋತಾಳೆ, ಕೆಲವೊಂದು ಸಾರಿ ನಾನು ಹಾಕಬೇಕು. ಸೊ ಅವಳು ರೆಡಿ ಆಗಬೇಕು ಅಂದರೆ ಇಷ್ಟು ತರಲೆ ಮಾಡ್ತಾಳೆ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾಳೆ. ಇನ್ನು ನಿನ್ನೆ ಏನಾಯಿತು, ಇವತ್ತೇನಿದೆ, ಏನು ಹೋಮ್ವರ್ಕ್ ಮಾಡಿದ್ದೀಯಾ, ಏನೆಲ್ಲ ಓದಿದೀಯಾ ಅನ್ನೋದನ್ನು ಬಟ್ಟೆ ಹಾಕ್ತಾ ಹಾಕ್ತಾನೆ ಅವಳಿಗೆ ನಾನು ರಿವಿಸನ್ ಮಾಡ್ತೀನಿ. ಕೆಲವೊಂದು ಕ್ವಶನ್ಸ್ಗಳೇನಿದ್ರೂ ಕೂಡ ಕೇಳ್ತಾನೆ ಮಾಡ್ತಾ ಇರ್ತೀನಿ. ಇನ್ನು ಅವಳಿಗೆ ಫೇವ್ರೇಟ್ ಆದಂತಹ ಇಡ್ಲಿ ಮಾಡಿದ್ದೆ, ಜೊತೆಗೆ ಸಾರು ಮತ್ತು ಚಟ್ನಿ ಮಾಡಿದ್ದೆ. ಅಮ್ಮುಗೆ ಇಡ್ಲಿ ಮತ್ತು ಸಾರು ಅಂದರೆ ತುಂಬಾ ಇಷ್ಟ. ಅವಳು ಎರಡೇ ಐಟಮ್ ತಿಂತಾಳೆ. ಇನ್ನು ಅಪ್ಪುಗಂತೂ ಇಡ್ಲಿ ಮತ್ತು ಚಟ್ನಿ ತುಂಬಾ ಡಿಫ್ರೆನ್ಸ್ ಇದೆ ಅವರಿಬ್ಬರ ನಡುವೆ. ಸೊ ಒಬ್ರಿಗೆ ಏನು ಇಷ್ಟ ಆಗುತ್ತೋ ಮತ್ತೊಬ್ರಿಗೆ ಅದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲನೂ ಮಾಡಲೇಬೇಕು. ಇನ್ನು ತಿಂಡಿಗಂತ ಮಾಡಿದ್ನಲ್ವ, ಅದಾದಮೇಲೆ ಡಬ್ಬಿಗಂತೇಳಿ ಸಪ್ರೇಟ್ ಕಟ್ಟಿರ್ತೀನಿ. ಕಾಳಿನ ಪಲ್ಯ ಮತ್ತು ರೊಟ್ಟಿ ಮಾಡಿ ಕಟ್ಟಿದ್ದೆ. ನಾವು ಅಂದರೆ ಮನೆಯಲ್ಲೇ ಒನ್ ಟೈಮ್ ಏನು ತಿಂತೀವೋ ಮಧ್ಯಾಹ್ನ ಅದು ತಿನ್ನೋ ಹಾಗಿಲ್ಲ. ಪ್ರತಿ ಸಾರಿ ಸ್ಕೂಲಲ್ಲಿ ಕೇಳ್ತಾರಂತೆ, ಏನು ತಿಂದಿದ್ದೀಯಾ ಬೆಳಗ್ಗೆ, ಈಗೇನು ಕಟ್ಕೊಂಬಂದಿದ್ದೀಯಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಎರಡೂ ಒಂದೇ ಥರ ಕಟ್ಟೋಕ್ಕಾಗಲ್ಲ, ತುಂಬಾ ಡಿಫ್ರೆನ್ಸ್ ಇರಬೇಕು ಎರಡರ ಮಧ್ಯೆ ಕೂಡ. ಇನ್ನು ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ಏನಾದರೂ ಹಣ್ಣು ಅಥವಾ ಡ್ರೈ ಫ್ರೂಟ್ಸು, ಸೊ ಇದನ್ನೆಲ್ಲ ಕಟ್ಟಬೇಕು. Lunch time, break time, so ಈ ಥರ ಇರುತ್ತೆ. ಸೊ ಅವಳದು ತಿಂಡಿ ಅಂತೂ ಆಯಿತು. ಆಮೇಲೆ ಎರಡು ಜುಟ್ಲ ಹಾಕ್ತೀನಿ ಅವಳಿಗೆ. ಕೂದಲು ತುಂಬಾ ಬೆಳೆದ್ಬಿಟ್ಟಿದೆ. ಮೊದಲೆಲ್ಲ ಹಾಗೆ ಬಿಟ್ಬಿಡ್ತಿದ್ದೆ, ಬಟ್ ಇಲ್ಲಿ ಜುಟ್ಲ ಹಾಕಬೇಕು. ಅವಳು ಹೊಸದು ಬೂಟ್ ತೊಗೊಂಡ್ಲಲ್ವ, ಆ ಬೂಟ್ ಒಳಗಡೆ ಕವರ್ ಬಂದಿದೆ. ಆ ಕವರ್ ತೋರಿಸ್ತಾ ನನಗೇನೋ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ಲು. ಅದು ಆಲ್ಮೋಸ್ಟ್ ಎಲ್ರಿಗೂ ಬಂದೇ ಬರುತ್ತೆ. ಸೊ ಈಗ ಅವಳದು ಸ್ಕೂಲ್ ಟೈಮ್ ಆಯ್ತಲ್ವ, ಇನ್ನು ಕೆಳಗಡೆ ವ್ಯಾನ್ ಬಂದುಬಿಡುತ್ತೆ. ವ್ಯಾನ್ ಬರೋಕ್ಕಿಂತ ಮುಂಚೆ 5 ನಿಮಿಷ ಹೋಗಿ ಕೆಳಗಡೆ ಹೋಗಿ ನಿಂತ್ಕೊಂಬಿಡಬೇಕು. ಅದಕ್ಕಿಂತ ಮುಂಚೆ ನಾನು ಹೋಗಿದ್ದೀಯಾ ಅಂತ ಹೇಳಿಬಿಟ್ಟು ಡೋರ್ ಹಾಕ್ತಾ ಇದ್ದೀನಿ, ಇನ್ನೂ ಈ ಕಡೆ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಮಮ್ಮಿ ಮಮ್ಮಿ ಅಂತೇಳಿ ಕರಿತಾ ಇರ್ತಾಳೆ. ಸೊ ಈ ಥರ ತರಲೆ ಮಾಡ್ತಿರ್ತಾಳೆ. ಇನ್ನು ಕೆಳಗಡೆ ಹೋಗಿ ನಾನು ಹೋಗಿದ್ದಾಳಾ ಇಲ್ವಾ ಅಂಥೇಳಿ ಚೆಕ್ ಮಾಡೋ ತನಕ ಅವಳು ತೊಂದರೆ ಕೊಡ್ತಾನೆ ಇರ್ತಾಳೆ. ಇನ್ನು ಅವಳು ಹೋದ್ಮೇಲೆ ನಾನು ಮತ್ತೆ ಈ ವ್ಲಾಗನ್ನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಎಲ್ಲ ಕ್ಲೀನ್ ಆಯಿತು. ಅಂದರೆ ಪಾತ್ರೆ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ಬಟ್ಟೆ ಕೂಡ ಕ್ಲೀನ್ ಮಾಡಿದೆ. ಸೊ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಮಧ್ಯಾಹ್ನ ಟೈಮ್ ಆಗ್ತಾಯಿದೆ. ಸೊ ಮಧ್ಯಾಹ್ನದ ಅಡುಗೆ ಮಾಡ್ಕೊಂಬಿಡ್ಬೇಕು. 2 ಗಂಟೆಗೆಲ್ಲ ಬಂದುಬಿಡ್ತಾರೆ. ಸೊ ಅವ್ರು ಬರೋಷ್ಟೊತ್ತಿಗೆ ನಾನು ಸ್ವಲ್ಪ ಕಿಚನಲ್ಲಿ ಅಡುಗೆನ ಮಾಡ್ಕೊಂಬಿಡ್ತೀನಿ. ಏನು ಮಾಡಬೇಕು ಅಂತೇಳಿ ಗೆಸ್ ಮಾಡ್ತಾಯಿದ್ದೀನಿ, ಯೋಚನೆ ಮಾಡ್ತಾಯಿದ್ದೀನಿ ಏನು ಮಾಡಬೇಕು ಅಂತ. ಸೊ ನೋಡೋಣ, ಏನಾದರೂ ತರಕಾರಿ ಇತ್ತು ಅಂದರೆ ಸೊ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡಿಬಿಡ್ತೀನಿ ಅಷ್ಟೇ. ಆಮೇಲೆ
ಏನಿಲ್ಲ, ಸ್ವಲ್ಪ ಹೊತ್ತು ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಯಾಕಂದರೆ ತುಂಬ ಹೆಡ್ಡೇಕ್ ಬರ್ತಾಯಿದೆ, ಇಲ್ಲಿ ಮಾಡಾಗ್ಬಿಟ್ಟಿದೆ. ಸೊ ಹಾಗಾಗಿ ಮಳೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಗಾಳಿ ಕೂಡ ಅಷ್ಟು ಜೋರಾಗಿ ಬೀಸ್ತಾ ಇದೆ. ಕ್ಲೈಮೇಟ್ ಕೂಡ ತುಂಬ ಕೂಲಾಗಿದೆ. ಸೊ ಹಾಗಾಗಿ ಮಳೆ ಬರ್ಬೋದು ಮೋಸ್ಟ್ಲಿ. ಹಾಗಾಗಿ ಅದಕ್ಕೋಸ್ಕರ ಹೆಡ್ಡೇಕ್ ಬರ್ತಾ ಇದೆ. ಸೊ ನಾನು ಕೂಡ ಸ್ವಲ್ಪ ಹೊತ್ತು ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸೊ ಓಕೆ, ಬನ್ನಿ ಬೇಗ ಬೇಗ ಅಡುಗೆನ ಮುಗಿಸ್ಕೊಳ್ಳೋಣ.
ಸೊ ಇನ್ನು ಬೇಗ ಬೇಗ ಅಡುಗೆನ ಮುಗಿಸ್ಕೊಂಬಿಡೋಣ. ಮಧ್ಯಾಹ್ನದ ಅಡುಗೆ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ ಒಂದೊಂದು ಸರಿ, ಯಾಕೋ ಗೊತ್ತಿಲ್ಲ. ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಕೆಲವೊಂದು ಸಾರಿ ಮೂಡೇ ಅಪ್ಸೆಟ್ ಆಗಿಬಿಡುತ್ತೆ, ಏನು ಮಾಡೋದು ಏನು ಬಿಡೋದು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಾನು ಚಿತ್ರಾನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬಿಸ್ಕೆಟ್ ಬಂದುಬಿಟ್ಟು ಮನೆಯಲ್ಲೇ ಮಾಡಿರೋದಂತೆ, ಹಾಗಾಗಿ ಟೇಸ್ಟ್ ನೋಡೋದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಒಬ್ಬರು ಕೊಟ್ಟರು. ಹಾಗಾಗಿ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಬಿಸ್ಕೆಟು. ಹೊರಗಡೆ ಹೋಗಿ ತಿಂತೀವಲ್ವ ಅದೇ ಥರನೇ ಇತ್ತು. ನಾನು ಕೂಡ ಒಂದು ಸರಿ ಟ್ರೈ ಮಾಡ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ಮನೆಯದು ಅಂತ ಅನ್ಸೋದೇ ಇಲ್ಲ. ನಾನು ಟೇಸ್ಟ್ ನೋಡಿ ಅವರಿಗೆ ಹೇಳಬೇಕು ಹೇಗಿದೆ ಅಂತ ಹೇಳಿಬಿಟ್ಟು ಅಂತಂದರು. ಹಾಗಾಗಿ ಟೇಸ್ಟ್ ಮಾಡ್ತಾಯಿದ್ದೀನಿ. ನಾನು ಒಂದು ಪೀಸ್ ತಿಂದು ಹೇಳಬೇಕು ಅಂತ ಅಂದ್ಕೊಂಡೆ, ತುಂಬ ಚೆನ್ನಾಗಿತ್ತಲ್ವ, ಹಾಗಾಗಿ 2 ಪೀಸ್ ತೊಗೊಂಡೆ. ತಿಂತಾನೆ ಅಡುಗೆ ಮಾಡೋಣ. ಹಾಗೆ ನನಗೂ ಕೂಡ ಒಂದೊಂದು ಸಾರಿ ಏನಾಗುತ್ತೆ ಅಂತಂದರೆ ವೆರೈಟಿ ಫುಡ್ ಏನಾದರೂ ಟ್ರೈ ಮಾಡಬೇಕು ಅಂದರೆ ಟೇಸ್ಟ್ ಮಾಡಿ ಟ್ರೈ ಮಾಡಬೇಕು ಅನ್ನೋದು, ಯಾಕಂದರೆ ಅದು ಮಾಡಬೇಕು ಅಂತ ಹೇಳಿ ನನಗೆ ಅನ್ನಿಸ್ಬೇಕು. ಹಾಗಿದ್ದರೆ ಮಾತ್ರ ಅದನ್ನು ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಬಿಸ್ಕೆಟು ನಾನು ಕೂಡ ಒಂದ್ಸರಿ ಟ್ರೈ ಮಾಡ್ತೀನಿ. ಈ ರೆಸಿಪಿಯನ್ನು ಟ್ರೈ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಅವರು ನನಗೂ ಕೂಡ ಸ್ವಲ್ಪ ಹೇಳಿದ್ದಾರೆ ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು. ಕೆಲವೊಂದು ವಿಡಿಯೋಗಳನ್ನು ನೋಡಿ ನಾವು ಫುಡ್ಡನ್ನು ಟ್ರೈ ಮಾಡ್ತೀವಿ, ಬಟ್ ಎಲ್ಲೋ ಏನೋ ಒಂದು ಸಮಥಿಂಗ್ ಚೇಂಜ್ ಆಗಿಬಿಟ್ಟಿರುತ್ತೆ. ಒಂದು ಟೇಸ್ಟ್ ಆದರೂ ಹೋಗಿರುತ್ತೆ ಅಥವಾ ಕಲರ್ ಆದರೂ ಕೂಡ ಡಿಫ್ರೆನ್ಸ್ ಬಂದುಬಿಡುತ್ತೆ. ಎಕ್ಸಾಕ್ಟಾಗಿ ಅದೇ ಥರ ಅನಿಸೋದೇ ಇಲ್ಲ. ಹಾಗಾಗಿ ನಾವು ಟ್ರೈ ಮಾಡಬೇಕಾದ್ರೆ ಬಿಫೋರ್ ನಾವು ಯಾರ್ದಾದ್ರೂ ಟ್ರೈ ಮಾಡಿದರೆ ಅವ್ರದನ್ನು ನಾವು ತಿಳ್ಕೊಬೇಕು, ಕರೆಕ್ಟಾಗಿದೆನಾ ಇಲ್ವಾ ಅಂತ ಹೇಳಿಬಿಟ್ಟು ಅದಾದಮೇಲೆ ಟ್ರೈ ಮಾಡಬೇಕು. ಹಾಗಾಗಿ ನಾನು ಒಂದು ಸಾರಿ ಕೂಡ ಬಿಸ್ಕೆಟ್ ಮಾಡೇ ಇಲ್ಲ ಮನೆಯಲ್ಲಿ. ನಾನು ಕೂಡ ಟ್ರೈ ಮಾಡೋಣ. ಅದಕ್ಕೆ ಬೇಕಾಗಿರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ತರಬೇಕಲ್ವ, ಹಾಗಾಗಿ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಸೊ ಒಂದ್ಸರಿ ಟ್ರೈ ಮಾಡ್ತೀನಿ, ಓಕೆನಾ? ಇನ್ನು ಚಿಕ್ಕ ಪುಟ್ಟ ಮಕ್ಕಳಿದ್ದರೆ, ಆಮೇಲೆ ಅಜ್ಜಿದರಿದ್ದರೆ ಶುಗರ್ಲೆಸ್ ಬಿಸ್ಕೆಟನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ಅವರು ನಮಗೆ ಹೇಳಿದ್ದಾರೆ. ಅದನ್ನು ಕೂಡ ಒಂದ್ಸರಿ ಟ್ರೈ ಮಾಡ್ತೀನಿ. ಈ ಥರ ಬಿಸ್ಕೆಟ್ ತಿನ್ನೋದ್ರಿಂದ ಹೆಲ್ದಿ ಹಾಗೆ ತುಂಬಾ ಬೆನಿಫಿಟ್ಸ್ ಇದೆ ಆರೋಗ್ಯದಲ್ಲಿ. ತುಂಬಾ ಡಿಫ್ರೆನ್ಸ್ ಕೂಡ ಕಾಣ್ತೀರಾ. ಆಮೇಲೆ ಮೇನಾಗಿ ಅಂತಂದರೆ ವೇಟ್ ಲಾಸ್ ಕೂಡ ಮಾಡ್ಬೋದಂತೆ. ಈಗ ಕೆಲವರು ಸ್ವೀಟ್ ತುಂಬಾ ಇಷ್ಟಪಡ್ತಾರಲ್ವ, ಅಂಥವ್ರಿಗೋಸ್ಕರ ಇಂಥ ಬಿಸ್ಕೆಟನ್ನು ತಿನ್ಬೋದು ಅಂತ ಹೇಳಿದರು. ಹಾಗಾಗಿ ಟ್ರೈ ಮಾಡಿ ಹೇಳ್ತೀನಿ, ಓಕೆನಾ? ಇನ್ನು ನಾನು ಮೀಶೋದಿಂದ ಈ ಸಾರಿಯನ್ನು ತರಿಸ್ಕೊಂಡಿದ್ದೀನಿ. ಈ ಪ್ಯಾಕಿಂಗ್ ನಾನು ನಿನ್ನೆನೇ ಓಪನ್ ಮಾಡಿದ್ದೆ.
ಚೆನ್ನಾಗಿದ್ದರೆ ನಿಮ್ಮ ಜೊತೆ ಶೇರ್ ಮಾಡಬೇಕು, ಇಲ್ಲದೆ ಹೋದರೆ ಬೇಡ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ. ಸಾರಿ ಮಾತ್ರ ತುಂಬಾ ಸಖತ್ತಾಗಿ ಬಂದಿದೆ. ಎಷ್ಟು ವೇಟ್ ಇದೆ ಅಂದರೆ ತುಂಬಾ ವೇಟ್ ಇದೆ. ಇದರ ರೇಟ್ ಬಂದುಬಿಟ್ಟು 750 ಏನೋ ಕೊಟ್ಟಿದ್ದೀನಿ. ಬಟ್ ರೇಟ್ ತಕ್ಕಾಗೆ ಸೀರೆ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬಾ ವೇಟ್ ಇದೆ. ನಾನು ಅಂದ್ಕೊಂಡೆ ವೇಟ್ ಅಷ್ಟೊಂದು ಇರೋದಿಲ್ಲ, ನೋಡಲಿಕ್ಕೆ ಹಾಗೆ ಕಾಣಿಸುತ್ತೆ, ಆಮೇಲೆ ತೊಗೊಂಡು ಉಟ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಒಂದು ಸಾರಿ ಮಾತ್ರ ನಾನು ಆರ್ಡರ್ ಮಾಡಿರೋದು. ಈಗೆಲ್ಲ ಇನ್ಸ್ಟಾಗ್ರಾಮ್ದೆಲ್ಲ ಬರ್ತಾ ಇದೆ ಅಲ್ವಾ ಸಾರಿ, ಈ ಸ್ಯಾರಿ ಮಾತ್ರ ತುಂಬಾ ಟ್ರೆಂಡ್ ಆಗಿದೆ. ಹಾಗೆ ಕ್ವಾಲಿಟಿ ಹೇಗೆ ಬರುತ್ತೋ ಹೇಗಿಲ್ಲ ಅಂತ ಹೇಳಿಬಿಟ್ಟು ತುಂಬಾ ಭಯ ಪಡ್ತೀರಾ. ಬಟ್ ಇನ್ಸ್ಟಾಗ್ರಾಮ್ದಲ್ಲಿ ಎಲ್ಲರೂ ರೀಲ್ಸ್ ಮಾಡಿ ಹಾಕ್ತಾ ಇದ್ದಾರಲ್ವ, ತುಂಬಾ ಚೆನ್ನಾಗಿದೆ. ಮೀಶೋದಿಂದ ತರಿಸ್ಕೊಂಡಿರೋರು ಕೂಡ ಅದರಲ್ಲಿ ಕೂಡ 500 ರುಪೀಸ್, ಆಮೇಲೆ 650, 750 ಈ ಥರ ಎಲ್ಲ ರೇಟಿದೆ. ನಾನು ತೊಗೊಂಡಿರೋದು 750ಗೆ. ರೇಟ್ ತಕ್ಕ ಹಾಗೆ ಸೀರೆ ಕೂಡ ತುಂಬಾ ಚೆನ್ನಾಗಿದೆ, ನನಗೆ ಡ್ಯಾಮೇಜ್ ಕೂಡ ಬಂದೇ ಇಲ್ಲ. ಬಟ್ ಇದರಲ್ಲಿ ಕೂಡ ತುಂಬಾ ಕಲರ್ಸ್ ಕೂಡ ಅವೈಲಬಲ್ ಇದೆ. ನಿಮಗೆ ಇಷ್ಟ ಆಯಿತು ಅಂದರೆ ಕೂಡ ತಗೊಳ್ಳಿ. ಬಟ್ ಅಷ್ಟು ಸಖತ್ತಾಗಿ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡಿಲ್ಲ. ತುಂಬಾ ವೇಟ್ ಇದೆ, ಮಡ್ಚೋಕ್ಕೆ ಆಗಲ್ಲ ಇದು, ಯಾಕಂದರೆ ಅಷ್ಟು ವೇಟ್ ಇದೆ. ಇನ್ನು ಹೇಗೆ ಉಟ್ಕೋತೀವೋ ಗೊತ್ತಿಲ್ಲ. ಆ ಸೀರೆ ಮಾತ್ರ ತುಂಬಾ ಸಖತ್ತಾಗಿದೆ. ಕಲರ್ ಕೂಡ ಇದರಲ್ಲಿ ಗೋಲ್ಡ್ ಇತ್ತು, ನನಗೆ ಗೋಲ್ಡ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಇದು ಸ್ವಲ್ಪ ನಾನು ಸ್ವಲ್ಪ ಚೇಂಜ್ ಇರಬೇಕು ಅಂತ ಹೇಳಿಬಿಟ್ಟು ಈ ಕಲರನ್ನು ತರಿಸ್ಕೊಂಡಿದ್ದೀನಿ. ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾರೆಲ್ಲ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ಸೊ ನೀವು ಇದನ್ನು ತೊಗೊಳ್ಳಿ. ಆ ಸೀರೆ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಬರುತ್ತೆ. ಓಕೆನಾ? ನಿಮಗೆ ಕೈಯಲ್ಲಿ ಹಿಡಿದು ಕೂಡ ತೋರಿಸ್ತಾ ಇದ್ದೀನಿ. ಇದು ರಿಯಲ್ ಆಗಿ ತುಂಬಾ ವೇಟ್ ಇದೆ. ವರ್ಕೆಲ್ಲ ಮಾಡಿದಾರಲ್ವ ಕೆಳಗಡೆ, ಈ ವರ್ಕ್ ಮಾತ್ರ ತುಂಬಾ ವೇಟ್ ಇದೆ. ಸೊ ಚೆನ್ನಾಗಿದೆ ಒಟ್ಟಿನಲ್ಲಿ ತುಂಬಾ. ನಾನು ಯಾರಾದರೂ ತೊಗೊಂಡ್ರೆ ಮಾತ್ರ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ ಫಸ್ಟಿಗೆ. ಬಟ್ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತಾಯಿದ್ರಲ್ವ, ಸೊ ನಾನು ಕೂಡ ಒಂದು ಪರ್ಚೇಸ್ ಮಾಡಿದ್ರೆ ಇತ್ತು ಅಂತ ಹೇಳಿಬಿಟ್ಟು ಪರ್ಚೇಸ್ ಮಾಡಿದ್ದೀನಿ. ಸೊ ಸಖತ್ತಾಗಿದೆ, ವೇಟಿಗೆ ಹೇಳೋ ಹಾಗಿಲ್ಲ. ಆಮೇಲೆ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ. ಸೊ ನಿಮಗೂ ಕೂಡ ಗ್ರ್ಯಾಂಡ್ ಫಂಕ್ಷನ್, ಆಮೇಲೆ ನೈಟ್ ಪಾರ್ಟಿ, ಸೊ ಈ ಥರ ಪಾರ್ಟಿ ವೇರ್ ಸ್ಯಾರಿಗಳನ್ನು ಯಾರು ಇಷ್ಟಪಡ್ತೀರೋ ಅವರು ಕೂಡ ತೊಗೋಬೋದು ಅಂಥೇಳಿ ಹೇಳ್ತಾ ಇದ್ದೀನಿ. ಓಕೆನಾ? ಇನ್ನು ನಂದು ಅಡುಗೆ ಅಂತೂ ಆಯಿತು, ಊಟ ಮುಗಿಸ್ಕೊಂಡು ನೈಟ್ ಸಿಗ್ತೀನಿ. ಹಾಗೆ ಇದು ನೈಟ್ ಊಟ ಮುಗಿಸ್ಕೊಂಡು ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅತ್ತೆ ಊರಿಂದ ಬಂದ್ರಲ್ವ, ಅವ್ರ ಜೊತೆ ಊಟ ಮುಗಿಸ್ಕೊಂಡೆ, ಅದು ಇದು ಮಾತಾಡಿಕೊಂಡು. ಸೊ ಹಾಗಾಗಿ ಇನ್ನು ಊಟ ಆದಮೇಲೆ ಪಾನ್ ತರಿಸಿದ್ವಿ, ಪಾನ್ ತಿಂತಾಯಿದ್ದೀವಿ. ಒಂದು ಪಾನ್ಗೆ 50 ರುಪೀಸ್ ಅಂತೆ. ಸೊ ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ನಮ್ಮದಂತೂ ಊಟ ಆಯ್ತಲ್ವ, ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ
ಚೆನ್ನಾಗಿರುವಂಥ ಬ್ಲಾಗೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.